ನಮಸ್ತೆ.
ಇವಾಗ ನಿಮ್ಮ ಕ್ಷೇತ್ರದಿಂದ ಸಾವಿರಾರು ಸಂಖ್ಯೆಯಲ್ಲಿ ವೆಹಿಕಲ್ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಹೋಗ್ತಾ ಇದ್ದಾರೆ ಸರ್?
ಸರ್, ಇವತ್ತು ಬೆಂಗಳೂರು ದಕ್ಷಿಣ BJP ಘಟಕದಿಂದ ನಮ್ಮ ಜೊತೆ ನಮ್ಮ ರವೀಂದ್ರ ಅವರಿದ್ದಾರೆ, ಉಮೇಶ್ ಶೆಟ್ಟಿದ್ದಾರೆ, ಸೋಮಶೇಖರ್ ಅವರಿದ್ದಾರೆ, ಶ್ರೀಧರ್ ರೆಡ್ಡಿ ಅವರಿದ್ದಾರೆ. ಸುಮಾರು 7, 6 ವಿಧಾನಸಭಾ ಕ್ಷೇತ್ರದಿಂದ ಇವತ್ತು 500 ವೆಹಿಕಲ್ಸಲ್ಲಿ ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಕಿರಣ್ ಕುಮಾರ್ ನಮ್ಮ ಸ್ನೇಹಿತರು, ನಮ್ಮ ಮುಖಂಡರು ಕುಣಿಗಲ್ಲು, ಅವರು ಕೂಡ ಒಂದು ಸ್ವಾಗತವನ್ನು ಮಾಡಿದ್ದಾರೆ. ಅವರು ಕೂಡ ಒಂದು ಒಳ್ಳೆಯದಾಗಬೇಕು. ಒಟ್ಟಾರೆ ಒಂದು ಧರ್ಮ ಯುದ್ಧಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಕೂಡ ಹೋಗ್ತಾ ಇದ್ದಾರೆ. ಧರ್ಮ ಗೆಲ್ಲಬೇಕು, ಅಧರ್ಮ ಸೋಲ್ಬೇಕು, ಇದು ನಮ್ಮದು ಒಂದು ಉದ್ದೇಶದಿಂದ ಹೋಗ್ತಾ ಇದೆ ಸರ್.
ಸರ್, ಈಗ SIT ರಚನೆ ಮಾಡಿದ್ರು, SIT ಗೊತ್ತಿರ್ಲಿಲ್ವಾ ಅಂತ ರಾಜ್ಯ ಸರ್ಕಾರಕ್ಕೆ?
ಸರ್, ಎಲ್ಲ ಗೊತ್ತು.
ವಿಚಾರದಲ್ಲಿ.
ಸಿದ್ದರಾಮಯ್ಯವರ ಬಿ ಟೀಮ್ ಲೆಫ್ಟಿಸ್ಟ್ ಏನಿದ್ದಾರೆ, ಬರೀ ಯಾವುದೋ ಒಂದು ಬುರುಡೆ ಕೊಟ್ಟು ಆ ಬುರುಡೆ ಮೂಲಕ ಇನ್ನೊಂದು ಹೆಣ್ಣು ತಲೆ ಬುರುಡೆ ಅಂತ ಹೇಳಿ ಎಲ್ಲ ಇವೆಲ್ಲ ಈಗೆಲ್ಲ ಗೊತ್ತಾಗಿದೆ. ಇವಾಗ ಎಲ್ಲ ಅರೆಸ್ಟ್ ಆಗ್ತಿದ್ದಾರೆ. ನಮ್ಮ ಒತ್ತಾಯ ಇವತ್ತು ಇವರಿಂದ ಯಾರ್ಯಾರಿದ್ದಾರೆ, ಇವ್ರು ಎಷ್ಟು ಹಣ ವರ್ಗಾವಣೆ ಆಗಿದೆ, ಎಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much.
Sir, RSS ಶ್ಲಾಘನೀಯ ಹೇಳಿದ್ದಾರೆ ಸರ್ DK Shivakumar ಸೆಷನ್ನಲ್ಲಿ, ಅದಕ್ಕೇನು ಹೇಳ್ತೀರಾ ಸರ್?
ಸರ್, RSS ಅವರಲ್ಲ, ಒಂದಲ್ಲ ಒಂದು ಕಮ್ಯುನಿಸ್ಟರು ಕೂಡ ನಮಸ್ತೆ ಸದಾ ವತ್ಸಲೆ ಅಂತ ಅವರು ಕೂಡ ಹೇಳಬೇಕು, ಇಡೀ ದೇಶ ಹೇಳಬೇಕು.
ಇಡೀ ಪ್ರಪಂಚ ಹೇಳ್ತಾ ಇದೆ.
Okay, thank you sir.
ಹಾಂ, ಬರ್ತೀನಿ. Thanks.